ಅಲ್ಲ, ನಾನು ರಾತ್ರಿ ನನ್ನ ಮಗ ಬರ್ತಾನೆ ಅಂತ ಕಾಯ್ಕೊಂಡಿದ್ದೆ, ಆದರೆ ಬರಲೇ ಇಲ್ಲ. ಸರಿ ಹೋಗ್ಲಿ ಬಿಡು, ಏನೋ ಕೆಲಸ ಟೆನ್ಷನ್ನು ಅಂತ ಅಂದ್ಕೊಂಡು ಬೆಳಗ್ಗೆ ಬೇಗ ಎದ್ದೆ. ಎದ್ಬಿಟ್ಟು ನೋಡಿದ್ರೆ ಅವನು ನಾಪತ್ತೆ, ಕೆಲ್ಸಕ್ಕೆ ಹೋಗ್ಬಿಟ್ಟವನೆ. ಹಾಂ, ನಮ್ಮ ಮೈ ಅಲ್ಲ, ನಾವು ಊರಿಂದ ಬಂದು ಬಿಡು ನನ್ನ ಮಗ ಬರ್ತಾನೆ ಮಾತಾಡಿಸ್ತಾನೆ ಅಂತ ಆಸೆಯಿಂದ ಎದ್ದೇ ಇದ್ದೆ. ಆದರೆ ಅವನು ಬಂದವನು ಹೆಂಡ್ತಿನ ಹೇಳಿದ್ಲು, ರೀ ನಿಮ್ಮ ಅಪ್ಪ ಅಮ್ಮ ಬಂದವ್ರೆ ಅಂತ. ಸರಿ, ಅದಕ್ಕೆ ನಾನೇನು ಮಾಡಲಿ ಅಂತ ಅಂದಿದ್ದೇನೋ ಕಿವಿಗೆ ಬಿತ್ತು. ಆಮೇಲೆ ನಾನು ಬರ್ತಾನೇನೋ ಮಾತಾಡ್ತಾನೇನೋ ಅಂತ ಕಾಯ್ಕೊಂಡು ಕೂತಿದ್ದೆ, ಬಂತು, ಬರಲೇ ಇಲ್ವಲ್ಲ. ಹೋಗ್ಲಿ, ಏನೋ ಕೆಲಸ ಟಯರ್ಡ್ ಆಗಿರ್ಬೋದು ಅಂತ ಹೇಳಿ ಬೆಳಗ್ಗೆ ಬೇಗ ಎದ್ದಿದ್ದೀನಿ. ಅವನನ್ನು ಮಾತಾಡಿಸ್ತಾನೇನೋ, ಅವನ್ನ ನೋಡಬೇಕು ಅನ್ನೋ ಆಸೆಯಲ್ಲಿ. ಆದರೆ ಅವನು ನನ್ನ ಕಡೆ ತಿರುಗಿ ನೋಡ್ದಂಗೆ ಕೆಲಸಕ್ಕೆ ಟೈಮ್ ಆಯಿತು ಅಂತ ಹೋಗೇ ಬಿಟ್ಟ. ಇದ್ರಲ್ಲಿ ನನ್ನ ತಪ್ಪೇನಿದೆ? ನಾನು ಅಲ್ಲಿ ಇಲ್ಲಿ ಹತ್ತಾರು ಕಡೆ ಹುಡುಕಿ ನನ್ನ ಮಗನಿಗೆ ಸರಿಯಾಗಿರಬೇಕು, ನಂತರನೇ ನೋಡ್ಕೊಬೇಕು ಅಂತ ಹೇಳಿ ಎಲ್ಲರನ್ನೂ ವಿಚಾರಿಸಿ ಆ ಹುಡುಗಿನ ತಂದು ಮದುವೆ ಮಾಡಿದೆ. ಆದರೆ ಆ ಹುಡುಗಿನೂ ಈ ಥರ ಆಗ್ತಾಳೆ ಅಂತ ಯಾರಿಗೆ ಗೊತ್ತಿರುತ್ತೆ? ಆಂಟಿ ಆಂಟಿ ನಡೀರಿ, ಬೇಗ ಬೇಗ, ಗೇಟ್ ಹಾಕ್ಬೇಕು ಪಾರ್ಕ್ದು. ಏನ್ ಇಷ್ಟೊತ್ತಾದ್ರೂ ಇಲ್ಲೇ ಕೂತಿದ್ದೀರಲ್ಲ? ಏ ಏನ್ ಈ ಅಮ್ಮ ಮಾತಾಡ್ತಾನೂ ಇಲ್ಲ, ನನ್ ಕಡೆ ನೋಡ್ತಾನೂ ಇಲ್ಲ, ಏನ್ ಸ್ಟ್ಯಾಚು ಆಗ್ಬಿಟ್ಟವ್ರಲ್ಲ. ಆಂಟಿ ಆಂಟಿ, ನಿಮ್ಮನ್ನೇ ಕರೀತಾ ಇರೋದು, ಕೇಳಿಸ್ತಾ ಇಲ್ವಾ? ಎದ್ ನಡೀರಿ, ನಾವು ಪಾರ್ಕ್ದು ಗೇಟ್ ಬೀಗ ಹಾಕ್ಬೇಕು.
ಹಾಂ, ಏನಪ್ಪ, ಏನಂದೆ?
ಅದು ನೀವು ಬೇಗ ಹೊರಡ್ರಿ, ಗೇಟ್ ಬೀಗ ಹಾಕ್ಬೇಕು ಅಂತ ಅಂದೆ. ಆಗ್ಲೇ 10 ಗಂಟೆ ಆಗೈತೆ, ನಡೀರಿ. ಅವಾಗಿಂದ ನಾನು ಹೇಳ್ತಾನೆ ಇದೀನಿ ಒಂದೇ ಸಮ, ನೀವು ನಿಮ್ ಪಾಡಕ್ ಕೂತಿದ್ದೀರಲ್ಲ.
ಸರಿ ಸರಿ ಇರಪ್ಪ, ಹೋಗ್ತೀನಿ. ನೀನು ಯಾಕೆ ಬೇಜಾರು ಮಾಡ್ಕೊತೀಯ? ನನ್ನ ಚಿಂತೆ ನನಗೇ ಇರಲಿ.
ಸರಿ ನಡೀರಿ ನಡೀರಿ.
ಅರೆ, ಇವಳ್ಯಾಕೆ ನಾನು ನೋಡಿದ್ರು ನೋಡ್ದಂಗೆ ಹೋಗ್ತಾವಳಲ್ಲ? ಏನಾಗೈತೆ ಇವಳಿಗೆ? ಏ ಇವಳೆ, ಏ ಇವಳೆ, ಇಲ್ಲಿ ನೋಡೆ ಇಲ್ಲಿ. ಯಾಕೆ ಹಂಗೆ ಹೋಗ್ತಾ ಇದೀಯ ನಾನು ನೋಡಿದ್ರು ನೋಡ್ದಂಗೆ? ಓಹೋಹೋ, ಇವಳೇನೋ ಭಾರಿ ಯೋಚನೆ ಮಾಡ್ಕೊಂಡು ಹೋಗ್ತಾಳಪ್ಪೋ. ಹಾಂ, ಅಕಸ್ಮಾತ್ ಹಿಂದೆ ಹಿಂದ್ರೆ ಯಾವುದಾದ್ರೂ ಗಾಡಿ ಗೀಡಿ ಗುದ್ದಿದ್ರೆ ಏನು ಗತಿ? ಹಾಂ, ಏಯ್ ಏಯ್, ರೋಡಲ್ಲಿ ಏನು ಹಿಂಗೆ ದನ ಹೋದಂಗೆ ಹೋಗ್ತಾ ಇದೆಯಲ್ಲ, ಇಲ್ಲಿ ನೋಡಿಲ್ಲಿ.
ನೀವಾ? ಇಷ್ಟು ಬೇಗ ಆಫೀಸ್ಗೆ ಹೋಗ್ಲಿಲ್ವಾ ನೀವಿನ್ನ? ಇದೇನು ಇಲ್ಲಿ?
ಓಹೋ, ನೀನು ಈ ಲೋಕದಲ್ಲಿ ಇಲ್ಲ ಬಿಡು. ನಾನು ಅವಾಗಿಂದ ಕಿರಿಸ್ತಾನೇ ಇದ್ದೀನಿ, ನೀನು ಹಿಂದೆ ತಿರುಗಿ ನೋಡಲೇ ಇಲ್ವಲ್ಲೇ ಮಾರಾಯ್ತಿ, ಹಂಗೆ ಹೋಗ್ತಾ ಇದೀಯಾ? ಅಲ್ಲ ಕಣೆ, ಸ್ವಲ್ಪ ಈ ಪ್ರಪಂಚದ ವಾಸ್ತವದ್ದು ನೆನ್ಪಿಟ್ಕೊಂಡು ಓಡಾಡಿ. ಏನೇ ಹಿಂಗೆ ಒಬ್ಳೇ ಓಡಾಡ್ತೀಯಾ? ಹಿಂದೆಯಿಂದ ಯಾವುದಾದ್ರೂ ಗಾಡಿ ಬಂದು ಗುದ್ದಿದ್ರೆ ಏನೇ ಮಾಡ್ತೀಯಾ?
ಅಯ್ಯೋ, ಯಾವ್ದು ಗಾಡಿ ಬಂತಿದೋ ಟ್ರೈನ್ ಬರ್ತಿತ್ತೋ ಯಾವ್ದೋ ಒಂದು ಬಂದು ಗುದ್ಕೊಂಡು ಹೋದ್ರೆ ಸಾಕು ಬಿಡು. ನನಗೂ ಸಾಕಾಗ್ಬಿಟ್ಟೈತೆ ಈ ಲೋಕ. ಯಾವ ಸುಖಕ್ಕೋಸ್ಕರ ಇಲ್ಲಿ ಬದುಕಿರ್ಬೇಕು?
ಅಲ್ಲ ಮಾರಾಯ್ತಿ, ಅಂಥದ್ದೇನಾಯ್ತು ನಿನಗೆ? ಆಕಾಶನೇ ತಲೆ ಮೇಲೆ ಬಿದ್ದೋಳಂಗೆ ಆಡ್ತೀಯಲ್ಲಿ. ಆ ಪ್ರೈಮ್ ಮಿನಿಸ್ಟ್ರಿಗೂ ಇಷ್ಟು ಚಿಂತೆ ಇರುತ್ತೋ ಇಲ್ವೋ, ನೀನು ಆ ರೀತಿ ಹೋಗ್ತಾ ಇದೆಯಲ್ಲಿ.
ಪ್ರೈಮ್ ಮಿನಿಸ್ಟ್ರಿಗಿರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನನಗಂತೂ ನನ್ನ ಮಕ್ಕಳದೇ ಚಿಂತೆ ಆಗ್ಬಿಟ್ಟೈತೆ. ಅವರು ರಾತ್ರಿ ಬಂದು ಒಂದು ಮಾತು ಮಾತಾಡ್ಲಿಲ್ವಲ್ರಿ? ಎಂಥ ಮಕ್ಕಳ್ರಿ ಅವರು? ಅವ್ರಿದ್ರೇನು ಬಿಟ್ರೇನು? ಥೂ, ನನ್ಗದೇ ಸಾಕಾಗೋಗೈತೆ.
ಓಹೋ, ನಿಂದು ಆ ಚಿಂತೆ. ನಿನ್ಗೆ ಎಷ್ಟು ಹೇಳಿದ್ರು ನೀನು ಅದನ್ನು ಬಿಡಲ್ಲ, ಅವ್ರು ನಿನ್ನ ಮಾತಾಡ್ಸಲ್ಲ. ಇದೆಲ್ಲ ಪ್ರಪಂಚದಲ್ಲಿ ನಡೆಯೋದೆ ಕಣೆ, ಸ್ವಲ್ಪ ತಿಳ್ಕೊ.
ಅಲ್ಲ ರೀ, ನಾವು ಇಷ್ಟು ವಯಸ್ಸಾಗಿ ಗಟ್ಟಿ ಮುಟ್ಟಾಗಿರುವಾಗ್ಲೇನೆ ಇವ್ರು ನಮ್ಮನ್ನ ಬೇರೆಯವರು ಅನ್ನೋ ರೀತಿ ಟ್ರೀಟ್ ಮಾಡ್ತಾ ಇದಾರಲ್ಲ, ಇನ್ನು ಮುಂದಕ್ಕೆ ಹೆಂಗ್ ಇವರು ಅಂತ ಯೋಚನೆ ಆಗ್ಬಿಟ್ಟೈತೆ ನನಗೆ. ಇಲ್ಲ, ಇದಕ್ಕೆ ಏನಾದರೂ ಒಂದು ನಿರ್ಧಾರ ತಗೊಳ್ಳೋಳೆ ನಾನು, ತಗೊಂಡೇ ತಗೊಂತೀನಿ, ನೋಡ್ತಾ ಇರ್ರಿ.
ಸರಿ ಸರಿ, ಅದೆಲ್ಲ ಆಗಲಿ. ಇವಾಗ ಜ್ಞಾನನ ರೋಡ್ ಮೇಲೆ ಇಟ್ಕೊಂಡು ಓಡಾಡು, ಆ ಕಡೆ ಈ ಕಡೆ ನೋಡಿಕೊಂಡು ಓಡಾಡು. ಒಳ್ಳೆ ಇದ್ರ ಎಮ್ಮೆ ಮೇಲೆ ಮಳೆ ಇದ್ದಂಗೆ ಹೋಗ್ಬೇಡ. ಯಾವುದೋ ಚಿಂತೆ ಇಲ್ಲಿ ಏನೋ ಆಗಕ್ಕೋಗಿ ಏನೋ ಆಗೋಗ್ಬಿಡುತ್ತೆ, ಹುಷಾರು.
ಅಯ್ಯೋ, ನೀನೇನ್ರಿ ಪಾಡಿದ್ದೆ ಪಾಡ್ರ ಪೀಡ್ಗುದ್ದ ಅನ್ನಂಗೆ ಹೇಳಿದ್ದೆ ಹೇಳ್ತಾ ಇದೆಯಲ್ಲ. ಬಿಡು, ನನಗೆ ಗೊತ್ತೈತೆ, ನಾನ್ ತಾನೇ ಓಡಾಡ್ತಾ ಇರೋದು, ನಿನ್ಗೇನು? ನಡಿ ಸುಮ್ಮನೆ.
ಅದೇ ಕಣೆ, ಬಿದ್ದವನ್ ಬಿಸಿನೀರು ಕೊಟ್ರೆ ಎದ್ದು ಬಂದಂತೆ ಎದೆಗೊದಿಯಕ್ಕೆ, ಹಂಗಾಯ್ತು. ನಾನು ಏನೋ ಜಾಗ್ರತೆಯಾಗಿರಲಿ, ಒಬ್ಳೆ ಹಿಂಗೆ ಓಡಾಡ್ತಾ ಇದ್ದಾಳಲ್ಲ ಅಂತ ಹೇಳಿದ್ರೆ ನಿನ್ನ ನನಗೆ ರಿವರ್ಸು. ಸರಿ ಅಮ್ಮ, ನಡಿ ನಡಿ.